ಸೇವಾ ಮಾಡಿದ್ದು ಒಂದು ಇದು ಒಂದು ನಮಗೆ ಸಾರ್ಥಕ ಆಯ್ತು. ಯಾಕೆ ಅಂತ ಜಗತ್ತೇ ಆಳುವಂಥ ಮಹಾತ್ಮ ನಮ್ಮನ್ನ ಯಾವಾಗ ಹೊಗಳ್ಯಾರ ಅಂದ ಬಳಕ ನಮ್ಗೆ ಭಾಳ ಖುಷಿಯಾಗ್ಯದ್ರಿ. ಕರ್ನಾಟಕ, ಮಹಾರಾಷ್ಟ್ರಕ್ಕೆ, ಉತ್ತರ ಪ್ರದೇಶ ಎಲ್ಲ ತಾವಲ್ಲಿನೂ ಹಾಡಿದ್ದದ. ಬಾಂಬೆ, ಪುಣಾ, ದಿಲ್ಲಿವರೆಗೇನು ಅಲ್ಲಿನೂ 7 ದಿನ ಫಂಕ್ಷನ್ ಇತ್ತು. 7 ದಿನ ಫಂಕ್ಷನ್ ಇದ್ರೂ ಅಲ್ಲಿನೂ ನಾವು ದೇವಿ ಪುಣ್ಯದಿಂದ ಒಳ್ಳೇದು ಎಸ್ಸಾಗೇ ಬಂದಿದ್ದೇವೆ.
ಹ್ಮ್.
ಭಾಳ ಎಷ್ಟೋ ಮಂದಿ ಜನರು ಸಾಹೇಬರು ಬಂದು ನಮಗೆ ಮಾಲಾರ್ಪಣೆನೇ ಮಾಡಿದ್ರು, ಸನ್ಮಾನ ಆಯ್ತ್ರಿ ಅಲ್ಲಿ.
ಹ್ಮ್.
ಭಾಳ ಇದ್ರ ಇದು ಧರ್ಮ ಉದ್ಯೋಗ ರೀ ಇದು. ಅಂಬಾಭವಾನಿಲಿಂದ ಈ ವೇಷ ಬಂದಿದ್ದು.
ಹ್ಮ್.
ಅಂಬಾಭವಾನಿಲಿಂದ ಈ ನಮಗ ಗೊಂದಲ ಹಾಕಲಿಕ್ಕೆ ನಮಗ ಒಂದು ಮರಾಠಿ ಮದಿ ಗೋಂದಳಿ ಅಂತ, ಕಾನಡಿ ಮದಿ ಗೊಂದಲಿಗೇರು ಅಂತಾರ.
ಹ್ಮ್.
ಆದ್ರೆ ಏನಪ್ಪಾ, ಅಂಬಾಭವಾನಿ ಇದ್ದ ಮನೆಯಲ್ಲಿ ನಮ್ಮನ್ನ ಕರೆಸಿ ಬೆಳತನ ಹಾಡಿ ಮನೆಗೆ ಬಂದು ವೇಳೆ ಕೊಟ್ರೆ ಹೋಗ್ತೀವಿ.
ಹ್ಮ್.
ಮತ್ತೆ ಎಲ್ಲರೂ ನೀವು ಲಗ್ನ ಮಾಡ್ಕೋತೀರಿ, ನಾವೇ ಮನೆಗೆ ಹೋಗುದಿಲ್ಲ.
ಹ್ಮ್.
ಅವರಾಗೆ ಬಂದು ವೇಳೆ ಕೊಟ್ಟು ಇಂಥ ದಿವಸ ಅದ ಅಂತೇಳಿ ನಮಗೆ ಹೇಳಿರ್ತಾರೆ. ನಾವು ಹೋಗಿ ಅಲ್ಲಿ ನಾವು ಬೆಳತನ ಹಾಡಿ ಭಾಳ ಜನ ಕೂಡ್ತದ. ಗೊಂದಲ ಅಂದ್ರೆ ಏನು?
ಹ್ಮ್.
ಧರ್ಮದ ವಿಷಯ, ದೇವಿ ನಾಮಾವಳಿ ಹೊಗಳೋದು ಮತ್ತು ಭಕ್ತಿ ವಿಷಯ ಹೋಗ್ತಾವ.
ಹ್ಮ್.
ಪತಿವ್ರತ ಧರ್ಮದ ಬಗ್ಗೆನೂ ಕತಿ ಹೇಳ್ತೀವಿ. ಅಲ್ಲಿ ಜನ ಹ್ಯಾಂಗ ಕೂಡ್ತದ ಹಂಗ ಮನರಂಜನೆ ಮಾಡೋದು.
ಹ್ಮ್.
ದೇವಿ ಬಗ್ಗೆನೂ ಹಾಡುದ, ಜನ ಕೂಡಿದ ಜನ ಹ್ಯಾಂಗ ಕೂಡ್ತದ, ಭಕ್ತಿನೂ ಹೋಗ್ತದ, ಮುಕ್ತಿನೂ ಹೋಗ್ತದ. ಪತಿವ್ರತ ಮಹಾತಾಯಿಯಂದಿರ ಬಗ್ಗೆನೂ ಹೇಳ್ತೀವಿ.
ಹ್ಮ್. ಹ್ಮ್.
ಪತಿವ್ರತ ಅಂದ್ರೆ ಏನು? ಅದು ಅದೇ ಶ್ರೇಷ್ಠ.
ಹ್ಮ್.
ಜಗತ್ತಿನೊಳಗೆ ಶ್ರೇಷ್ಠ ಯಾವುದು? ಪತಿವ್ರತ ಧರ್ಮ ಸ್ತ್ರೀಯರು, ಮಹಾತ್ಮರು.
ಹ್ಮ್. ಹ್ಮ್.
ಇವರಿಗೆ ಮಠದಾಗಿದ್ದವರಿಗೆ ಮಹಾತ್ಮರು ಅಂತ ಅನ್ನೋದಿಲ್ಲ. ನೀನು ಆ ಗುಣದವರಿಗೆ ನಿಮಗೂ ಮಹಾತ್ಮರು ಅಂತ. ನಾವು ಇದ್ರ ಬಗ್ಗೆನೂ ಹಾಡ್ತೀವಿ.
ಹ್ಮ್.
ಭಕ್ತಿ ಅನ್ನೋದೇನು? ಸರ್ವರಲ್ಲಿ ಭಕ್ತಿ ಅದು. ನಿಷ್ಠಾವಂತ ಭಕ್ತಿ ಬೇರೆ. ಇವೆಲ್ಲ 9 ಭಕ್ತಿ ಅದಾವ. ಎಲ್ಲರೂ ಕಲಿಸಿದ್ದಾರೆ ಸರ್. ನಮ್ಮ ಹಿರಿಯರು ಹಂಗೆ ಇದ್ರು.
ಹ್ಮ್.
ಅವರು ಶಿಕ್ಷಣ ಇಲ್ಲದವರು, ಒಂದು ಅಕ್ಷರ ದೋಷ ಆಗ್ತಿದ್ದಿಲ್ಲ.
ಹ್ಮ್.
ಮಹಾನ್ ಪಂಡಿತರವರು. ಅವು ಇಲ್ರಿ ಸರ್, ರಟೈಕ ಗುರ್ತಿಲ್ಲ ನಮಗೆ. ಸುಳ್ಳು ಯಾಕೆ ಹೇಳಬೇಕು?
ಹ್ಮ್.
ನಮ್ಗೆ ಭಜಂತ್ರಿ ಮಾಸ್ತರ್, ನಾವು ಒಂದನೇ ಇದ್ದಾಗ ನಾವು ಶಾಲೆಗೆ ಹೋಗ್ತಿದ್ದಿಲ್ಲ, ಭಾಳ ಕಿಡಿಗೇಡಿ ಹಠ ಹಠ ಮಾಡ್ತಿದ್ದೀವಿ. ನಮ್ಮ ಮಾಸ್ತರೇ ಹೇಳಿದ್ರು, ನೀವು ಗೊಂದಲಿಗನ ಆಗ್ತಿ ಸುಳ್ಳು ಮಗನ ಅಂತ ಹೇಳಿ. ಖರೆ, ನಾವು ಗೊಂದಲಿಗನ. ದೇವಿ ಸರಸ್ವತಿ ಪುಣ್ಯ ಅಂತ ಪುಣ್ಯಾತ್ಮರು ನಮಗೆ ಯಾವಾಗ ಹೊಗಳ ಬಳಕ ನಮ್ಮ ದೈವ ಈ ತಾಯಿ ಅಂಬಾ ಭವಾನಿ ಆಶೀರ್ವಾದ, ನಮ್ದೇನಲ್ಲ.
ಹ್ಮ್.
ಎಲ್ಲಾರು ಹೇಳ್ತಿದ್ರು, ಒಳ್ಳೆ ದಿನನೇ ನಿನಗೆ ಒಳ್ಳೇದಾಗ್ತದೆ, ಒಳ್ಳೇದಾಗ. ಮುಟಮಾನ್ಯದಲ್ಲಿ ಅಲ್ಲಿ ಆದ್ರೂ ನಾವು ಹಾಡುವಾಗ ಹೇಳುತ್ತಿದ್ರು. ಮತ್ತು ಆ ಮಹಾತ್ಮರು ಅಂದದ್ದ ಅದು ನಿಜ ಆಯ್ತಲ್ಲ. ಶರಣರ ವಾಣಿ ದೇವವಾಣಿ. ಶರಣರು ಆಶೀರ್ವಾದದಿಂದ ನಾವು ಇಲ್ಲಿವರೆಗೆ ಸೇವಾ ಮಾಡಿದ್ವು. ಆ ಪುಣ್ಯಾತ್ಮರು ನಮ್ಮನ್ನು ಕೊಂಡಾಡ್ಯಾರ ಬಳಕ ನಮ್ಮ ಜನ್ಮ ಪವಿತ್ರ, ನಮ್ಗೆ ಭಾಳ ಸಂತೋಷ ಆಗ್ತದೆ ಸರ್.
ಶಾಂಭವಿ ದಯ ಮಾಡೆ ಜಗದಂಬಾದೇವಿ ಶಾಂಭವಿ ದಯ ಮಾಡೆ.
ಬಾಳ ಮಂದಿ.
ನಾ ಮಾಡಿದಿ
ಬಾಳು ಮಂದಿನ
ಬತ್ತಲ ಮಾಡಿದಿ
ನೀ ಎಂತ
ಬೇವ ಬಿಡಿಸಿ ಮೋಜ ನುಡಿದಿ ಮೋಜ ನುಡಿದಿ
ದೇವ ಉಡಿಸಿ ತಾಳದ ಅಂಗಡಿ
ಗೆಜ್ಜಿ ಕಟ್ಟಿದಿ
ಧಾರವಾಡದ ಗಜ್ಜನ
ಕೋಲ ಕಟ್ಟಿ ಕೋಲ ಜಡಿದಿ
ಕೋಲ ಕಟ್ಟಿ
ಜಡಿದಿ ಭಿಕ್ಷಾ ಬೇಡಿದಿ
ಜೋಗಿ ಜೋಗವನೆಂದು
ಜನರ ಕಾಡಿದವ್ವ
ಜೋಗಿ ಜನರ
ಜೋಗವನೆಂದು ಕಾಡಿದವ್ವ ಶಾಂಭವಿದಯ ಮಾಡೆ ಜಗದಂಬಾದೇವಿ ಶಾಂಭವಿದಯ ಮಾಡೆ
ಓದುದಿ ಒದಗಿ
ಭಕ್ತಿ ಮ್ಯಾಲೆ ಜಗವ ಭಕ್ತಿ
ಮುನಿಗಣನಗದಿ ತುಂಡು ಜಡದು
ಗವರಿ ಹಾಕಿದವ್ವ
ಕಮರಿ ಹಾಕಿ ಜಗದಂಬಾದೇವಿ
ದಂಡು ಬಂದು ಗಿರಿಗೆ ಕಂಡದರಿ
ಮುತ್ತಿನಂತ ಜಮದ ಹಾಕಣಿ ಋಷಿ
ರುಂಡಾರಸಿ ಕುಂಡ ಕಾತಿ ಜಗದಂಬಾದೇವಿ ರುಂಡಾರಸಿ ಕುಂಡ ಕಾತಿ
ರುಂಡ ಹಾರಿಸಿ
ಕುಂಡ ಕಾತಿ
ಮಂಡಲದೊಳಗಿನ
ಮಾಯೆ ಕಾತಿ ಮಂಡಲದೊಳಗೆ ಮಾಯೆ ಕಾತಿ
ಜಗದಂಬಾದೇವಿ ಎಕ್ಕೈಲಾಕ
ಅನಸಿಯ ಕೊಂಡಿ
ಜಗದಂಬ ನೀನೆ
ಎಕ್ಕೈನಲ್ಲಿ ಒತ್ತಾರಾದಿ
ಜಗದಂಬಾದೇವಿ.
ಎಕ್ಕೈನಲ್ಲಿ ಒತ್ತಾರಾದಿ.